ವಾಯುದಾಳಿ ಸ್ವಾಗತಿಸಿ ಬೆಳಗಾವಿಯಲ್ಲಿ ಸಂಭ್ರಮಾಚರಣೆ. ಮಾಜಿ ಸೈನಿಕರು ರಾಷ್ಟ್ರಧ್ವಜ ಹಿಡಿದು ಸಂಭ್ರಮ. ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತೀಯ ವಾಯುಪಡೆ ದಾಳಿ ನಡೆಸಿದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿಂದು ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಸಂಭ್ರಮಾಚರಿಸಿದರು. ಮಾಜಿ ಸೈನಿಕರು ತ್ರಿವರ್ಣ ಧ್ವಜ ಹಿಡಿದು ಸಿಹಿ ಹಂಚಿ ಭಾರತೀಯ ಸೇನೆಯ ಪರ ಘೋಷಣೆ ಮೊಳಗಿಸಿದರು. ಮತ್ತೊಂದೆಡೆ ಬೆಳಗಾವಿಯ ಬಡಕಲ್ ಗಲ್ಲಿಯ ನಿವಾಸಿಗಳು ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ನೆಲೆಗಳ ಮೇಲಿನ ಭಾರತದ ವಾಯುದಾಳಿಯನ್ನು ಸ್ವಾಗತಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಮಾಜಿ ಸೈನಿಕ ರಮೇಶ್ ಚೌಗಾಲ, ಭಾರತೀಯರು ಸೌಮ್ಯವಾದಿಗಳಾಗಿದ್ದು ದೇಶಕ್ಕೆ ಆತಂಕ ಎದುರಾದರೆ ಹೋರಾಟಕ್ಕೂ ಸಿದ್ಧ ಎಂಬುದಕ್ಕೆ ಈ ದಾಳಿ ನಿದರ್ಶನವಾಗಿದೆ. ವೈರಿ ರಾಷ್ಟ್ರ ಅದನ್ನು ಅರಿತುಕೊಳ್ಳಬೇಕು ಎಂದು ಹೇಳಿದರು.
बोलो भारत माता की बोलो भारत माता की। भारत माता की, बोलो भारत माता की। वंदे वंदे, जय जवान, जय जवान।
मुर्दाबाद पाकिस्तान मुर्दाबाद। भारत माता की वंदे वंदे हिंदुस्तान जिंदाबाद, हिंदुस्तान जिंदाबाद। बोलो भारत।
ಸೇನೆಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಏಕೆಂದರೆ ಇದು ಒಂದು ಒಳ್ಳೆಯ ಅವಕಾಶ. ಏಕೆಂದರೆ ಪಾಕಿಸ್ತಾನಕ್ಕೆ ನಾ ಹೇಳ ಬಯಸುವುದೇನೆಂದರೆ, ನೀವು ಇನ್ನೂ ಎಚ್ಚೆತ್ತಲ್ಲಿಲ್ಲ ಅಂದರೆ ಇನ್ನು ಮುಂದೆ ನೀವು ಆ ಪಾಕಿಸ್ತಾನದ ನಕ್ಷೆಯಲ್ಲಿ ಭಾರತ ಅನ್ನೋದು ಇರ್ತದೆ, ಪಾಕಿಸ್ತಾನ ಅನ್ನೋದು ಇರೋದಿಲ್ಲ. ಏಕೆಂದರೆ ಇನ್ನೂವರೆಗೂ ನೀವು ನೀವು ತಿಳ್ಕೊಂಡ ಹಾಗೆ ನಿಮ್ಮ ಜನರಲ್ ಆದಂಥ ಆಸಿಫ್ ಮುನೀರ್ ಅವರು ತಮ್ಮ ಕುಟುಂಬವನ್ನೇ ಬೇರೆ ದೇಶದಲ್ಲಿ ಇರಿಸಿದ್ದಾರೆ. ಅಂದರೆ ನೀವು ಯಾವ ರೀತಿ ಇದ್ದೀರಾ? ನೀವು ಯಾರೂ ಸುರಕ್ಷತೆ ಇಲ್ಲ.